ಹಾಯ್ ಮಾತೆರೆಗ್ಲ ನಮಸ್ಕಾರ. Welcome back to my YouTube channel. ಇನ್ನಿತ್ತ ವಿಡಿಯೋನು ಎಂಕುಲು ಕನ್ನಡಡ್ ಮಲ್ತೊಂದುಲ್ಲ. ಇನಿ ಎಂಕುಲು ಮಲ್ತೊಂದುಪ್ಪುನ್ ಅರಶಿನ ಎಲೆ ಕಡುಬು. ನಿಕುಲು ನನಲ ಎಂಕಲ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದಿತ್ತಡ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ,
ಮಸ್ತ್ ಕಮೆಂಟ್ ಮಲ್ಪಲೆ. ಇವಾಗ ಮಾಡುವ ರೆಸಿಪಿ ಅರಶಿನ ಎಲೆ ಕಡುಬು. ನಾನು ಒಂದು ಕಟ್ಟಷ್ಟು ಅರಶಿನ ಎಲೆ ತಗೊಂಡಿದ್ದೀನಿ. ನೀವು ಬೇರೆ ಊರಲ್ಲಿರೋದಿದ್ದರೆ ಮ್ಯಾಂಗ್ಳೂರ್ ಸ್ಟೋರಲ್ಲಿ ಇದು ಸಿಗ್ತದೆ ನಿಮಗೆ. 1.5 ಲೋಟದಷ್ಟು ದೋಸೆ ಅಕ್ಕಿಯನ್ನು ಒಂದು 5 ಗಂಟೆ ನೆನೆಸಿಟ್ಕೊಂಡಿದ್ದೀನಿ. ಒಂದು 5-6 ಏಲಕ್ಕಿ ತಗೊಂಡಿದ್ದೀನಿ, 1 ಕಪ್ಪಷ್ಟು ಬೆಲ್ಲ, ಅರ್ಧ ಹೋಳು ತೆಂಗಿನಕಾಯಿನ ತಗೊಂಡಿದ್ದೀನಿ. ಮೊದಲಿಗೆ ಇವಾಗ ನೆನೆಸಿರುವ ದೋಸೆ ಅಕ್ಕಿನ ಗ್ರೈಂಡ್ ಮಾಡ್ಕೋಬೇಕು. ಇದನ್ನ ತುಂಬ ತೆಳ್ಳಗೆ ಗ್ರೈಂಡ್ ಮಾಡ್ಕೋಬಾರ್ದು, ಒಂದು ಸ್ವಲ್ಪ ಸ್ವಲ್ಪಲೇ ನೀರು ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ಇದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು, ಆಮೇಲೆ ಒಂದು 5-6 ಏಲಕ್ಕಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ನನಗಿದು 1.5 ಲೋಟದಷ್ಟು ಅಕ್ಕಿ ಒಂದೇ ಸಲ ಗ್ರೈಂಡ್ ಮಾಡ್ಕೊಳ್ಳೋದಕ್ಕಾಗಿಲ್ಲ, ಅದಕ್ಕೆ ನಾನು 2 ಸಲ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದು ಮಂಗಳೂರು ಕಡೆ ಮಾಡೋದ್ರಿಂದ ಇದು ನಮ್ಮ ಅತ್ತೆ ಅವರ ರೆಸಿಪಿ. ಇವತ್ತು ಅವರೇ ಇದನ್ನು ಮಾಡ್ತಾ ಇದ್ದಾರೆ. ನೋಡಿ, ಇವಾಗ ಹಿಟ್ಟು ರೆಡಿಯಾಗಿದೆ. ಇದು ಇಷ್ಟು ಗಟ್ಟಿಯಾಗಿರಬೇಕು. ಇವಾಗ ಕಡುಬು ಮಾಡೋದಕ್ಕೆ ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿಗಿಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಅದರ ಹೂರಣಕ್ಕೆ ತೆಂಗಿನ ತುರಿ ಮತ್ತು ಬೆಲ್ಲನ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊತಿದ್ದೀನಿ. ಕಡುಬು ಮಾಡೋದಕ್ಕಿಂತ ಮೊದಲು ಅರಿಶಿನ ಎಲೆನ ಚೆನ್ನಾಗಿ ತೊಳ್ಕೊಂಡು ಒರೆಸ್ಕೊಬೇಕು. ಆಮೇಲೆ ಅದರ ಮೇಲೆ ಹಿಟ್ಟನ್ನು ತೆಳುವಾಗಿ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡ್ಕೊಬೇಕು. ಇದು ತೆಳುವಾಗಿದ್ರೇ ತಿನ್ನೋದಕ್ಕೆ ಟೇಸ್ಟ್ ಆಗಿರುತ್ತೆ. ಮಂಗಳೂರಲ್ಲಿ ನಾಗರ ಪಂಚಮಿಗೆ ಇದನ್ನ ಎಲ್ಲರ ಮನೆಯಲ್ಲೂ ಮಾಡ್ತಾರೆ. ಇದರ ಮೇಲೆ ಬೆಲ್ಲ ಮತ್ತು ಕಾಯಿ ತುರಿಯ ಹೂರಣವನ್ನು ಹಾಕಿ ಎಲೆನ ಫೋಲ್ಡ್ ಮಾಡಿ ಇಟ್ಕೊಬೇಕು. ಊರಲ್ಲಿ ನಾಗರ ಪಂಚಮಿ ಹಬ್ಬದ ದಿನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸಿ ಅಲ್ಲಿಂದ ತಂದಿರುವ ತೆಂಗಿನಕಾಯಿಯಿಂದ ಈ ಕಡುಬು ಮಾಡ್ತಾರೆ. ಈಗ ಎಲ್ಲ ರೆಡಿ ಮಾಡಿ ಇಟ್ಕೊಂಡಾದ್ಮೇಲೆ ಇದನ್ನು ಇಡ್ಲಿ ಪಾತ್ರೆ ಒಳಗಿಟ್ಟು ಬೇಯಿಸಬೇಕು. ಇದು ಬೇಯೋದಿಕ್ಕೊಂದು 20 ನಿಮಿಷ ಬೇಕು. 20 ನಿಮಿಷದಲ್ಲಿ ನಿಮ್ಮ ಕಡುಬು ರೆಡಿ ಆಗುತ್ತೆ. ಇವಾಗ 20 ನಿಮಿಷ ಆಯಿತು. 20 ನಿಮಿಷದ ನಂತರ ಇದು ಯಾವ ರೀತಿ ರೆಡಿ ಆಗಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಕಲರ್ ಚೇಂಜ್ ಆಗಿದೆ, ಬೆಲ್ಲ ಎಲ್ಲ ಕರಗಿದೆ, ಪರಿಮಳ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಇದನ್ನ ಪ್ಲೇಟಲ್ಲಿ ಹಾಕ್ಕೊಳ್ಳೋಣ. ನೋಡಿ, ಇದರ ಒಳಗೆ ಯಾವ ಥರ ಕಲರ್ ಬಂದಿದೆ ಅಂತ, ಚೆನ್ನಾಗಿ ಬೆಂದಿದೆ. ಇವಾಗ ಇಲ್ಲಿ ಟೇಸ್ಟ್ ಮಾಡೋದಕ್ಕೆ ನನ್ನ ಮಗಳು ಬಂದಿದ್ದಾಳೆ, ಕೊಡೋಣ ಫಸ್ಟಿಗೆ. ಅವಳಿಗಿದು ಸೂಪರ್ ಆಗಿದೆಯಂತೆ.
ಎಂಚುಂಡಮ್ಮ? ಎಂಚುಂಡು? ಗಟ್ಟಿ ಬನ್ನಿ. ಸೂಪರ್ ಉಂಡಿ. ಬೋಡೆರೆಗ್ ಬೋಡೆ ತಿಂಪಿ. ಹಾಂ, ತಿಂಪರೆ. ಬೀಗೊಂಡೆ ಬೀಗ ಬೊಕ್ಕ ಕಾಕವೆ.
ತುಂಬ ಚೆನ್ನಾಗಿ ಬಂದಿದೆ ಇದು. ಟೇಸ್ಟು ಚೆನ್ನಾಗಿದೆ, ಸ್ವೀಟು ಕರೆಕ್ಟಾಗೇ ಇದೆ, ತುಂಬ ಜಾಸ್ತಿ ಸಿಹಿನೂ ಇಲ್ಲ, ಕರೆಕ್ಟಾಗಿದೆ. ನೀವು ಮನೆಯಲ್ಲಿ ಇದನ್ನ ಮಿಸ್ ಮಾಡದೆ ಟ್ರೈ ಮಾಡಿ.
ಅಲ್ಲಿನ ಕೈ ಮಾತ್ರ ಬರ್ತದೆ.
ಇಲ್ಲಿ ನನ್ನ ಹಸ್ಬೆಂಡ್ ಬಂದರು ಟೇಸ್ಟ್ ಮಾಡೋದಕ್ಕೆ. ಇದಾಗಿತ್ತು ಫ್ರೆಂಡ್ಸ್, ಹಬ್ಬಕ್ಕೆ ವಿಶೇಷವಾಗಿ ಮಾಡಿರುವ ಹೆಲ್ದಿ ಟೇಸ್ಟಿಯಾಗಿರುವ ಒಂದು ರೆಸಿಪಿ. Thanks for watching.